ಐತಿಹಾಸಿಕ ನೆಲದ ಮೇಲೆ ಅದ್ಧೂರಿ ಉತ್ಸವ ನಿರೀಕ್ಷೆ. ಹರ್ತಿಕೋಟೆ, ಚಿತ್ರದುರ್ಗ ಜಿಲ್ಲೆ. ಇದೇ ಮೇ 15ರಿಂದ 18ರವರೆಗೆ ಹರ್ತಿಕೋಟೆ ಗ್ರಾಮದಲ್ಲಿ 5 ವರ್ಷಗಳಿಗೊಮ್ಮೆ ನಡೆಯುವ ಶ್ರೀ ಅಹೋಬಲ ನರಸಿಂಹಸ್ವಾಮಿಯ 9ನೇ ದೊಡ್ಡ ದೇವರ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಲಿದೆ. ರಾಜ್ಯದ ನಾನಾ ಭಾಗಗಳಿಂದ ಭಾರೀ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಎನ್ನುವ ನಿರೀಕ್ಷೆ ಇದೆ. ಐತಿಹಾಸಿಕ ಹಿನ್ನೆಲೆಯುಳ್ಳ ಹರ್ತಿಕೋಟೆ ಈ ಜಾತ್ರೆಗೆ ವಿಶೇಷ ಗೌರವವನ್ನು ನೀಡುತ್ತದೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಹರ್ತಿಕೋಟೆ ಗ್ರಾಮ ಚಿತ್ರದುರ್ಗ ಪಾಳೆಗಾರರ ಕಾಲಕ್ಕಿಂತಲೂ ಮುಂಚೆ ಬಿಜಾಪುರದಿಂದ ಬಂದ ಹರತಿ ತಿಮಿಂದ್ರ ನಾಯಕನಿಂದ ಸ್ಥಾಪಿತವಾದ ಪ್ರಸಿದ್ಧ ಸ್ಥಳ. ರಾಜ್ಯವು ಶಿರಾದಿಂದ ಮೊಳಕಾಲ್ಮೂರವರೆಗೂ, ಚಿತ್ರದುರ್ಗ ಪೂರ್ವದಿಂದ ಪಾವಗಡದವರೆಗೂ ವಿಸ್ತಾರವಾದ ರಾಜ್ಯವನ್ನ ತನ್ನ 7 ಮಕ್ಕಳಿಗೆ ಹಂಚಿದನೆಂಬ ಐತಿಹಾಸಿಕ ಕಥೆಗಳು ಸ್ಥಳೀಯವಾಗಿ ಪ್ರಸಿದ್ಧವಾಗಿವೆ. ಆದರೆ ಅವರುಗಳ ಹೆಸರು ಎಲ್ಲೂ ದಾಖಲಾಗಿಲ್ಲ. ಹರತಿ ತಿಮಿಂದ್ರ ನಾಯಕನು ತನ್ನ ಹಿರಿಯರ ಹೆಸರಿನಲ್ಲಿ ದೊಡ್ಡೇರಿ ಮತ್ತು ಆರತಿ ಊರುಗಳನ್ನು ಕಟ್ಟಿಸುತ್ತಾನೆ. ಪರಿಸ್ಥಿತಿಗಳ ಅನುಸಾರ ಕಾಲಾನಂತರದಲ್ಲಿ ಇವರು ಆರತಿಯನ್ನ ತೊರೆದು ನಿಡಗಲ್ ದುರ್ಗಕ್ಕೆ ಸ್ಥಳಾಂತರಗೊಳ್ಳುತ್ತಾರೆ. ಹರತಿಯಲ್ಲಿರುವ ಶಾಸನದಲ್ಲಿ ಸಿದ್ದಿಕ್ಷಾವರ್ತಿಯ ಅಯ್ಯನವರು ತಮ್ಮ ಗುರುಗಳಿಗೆ ಒಳಿತಾಗಲೆಂದು ಕಾಣಿಕೆಯ ಒಂದು ಭಾಗವನ್ನ ಪರ್ವತ ದೇವರಿಗೆ, ಇನ್ನೊಂದು ಭಾಗವನ್ನ ಕಾರೆ ಒಡೆಯರ ಮಗ ವೀರಣ್ಣರಿಗೆ ಕೊಟ್ಟ ಉಲ್ಲೇಖವಿದೆ. ಆರತಿಯ ತಿಮಿಂದ್ರ ನಾಯಕನು ಹೊಯ್ಸಳರ ಸಮಾಂತರನಾಗಿದ್ದ. ನಾಡುಗಳಲ್ಲಿನ ಬೊಮ್ಮನಾಯಕನನ್ನ ಯುದ್ಧದಲ್ಲಿ ಕೊಂದು ಹಾಕಿ ಉಚ್ಚಂಗಿ ದುರ್ಗವನ್ನ ಗೆದ್ದು ತೆಪ್ಪದ ನಾಗಣ್ಣನನ್ನ ಸೇರಿದಂತೆ ಇತರ ಸಣ್ಣ ಪುಟ್ಟ ರಾಜರನ್ನ ಗೆದ್ದು ಆಳ್ವಿಕೆಯನ್ನ ನಡೆಸಿದ್ದಂತೆ. ಹರತಿ ತಿಮಿಂದ್ರ ಹೆಸರಿನ ಹಿನ್ನೆಲೆಯಲ್ಲಿ ಹರ್ತಿಕೋಟೆ ಎಂಬುದಾಗಿದೆ. ಹರ್ತಿಕೋಟೆಯ ರಾಜಧಾನಿಯನ್ನಾಗಿ ಹರತಿ ತಿಮೇಂದ್ರನ ಹಾಗೂ ಜನರ ಸುರಕ್ಷತೆ ದೃಷ್ಟಿಯಿಂದ ಕೋಟೆ ನಿರ್ಮಾಣ ಮಾಡಿಕೊಳ್ಳಲಾಯಿತು. ಆದ್ದರಿಂದ ಹರತಿ ಮತ್ತು ಕೋಟೆ ಸೇರಿ ಹರ್ತಿಕೋಟೆ ಎಂದು ಕರೆಯಲಾಗಿದೆ. ಪೌರಾಣಿಕ ತಾಣಗಳು ಜನರ ಗಮನ ಸೆಳೆಯಲಿವೆ. ಜಾತ್ರೆಯ ಸಮಯದಲ್ಲಿ ಅಹೋಬಲ ನರಸಿಂಹಸ್ವಾಮಿ ದೇವಾಲಯ, ಆಂಜನೇಯ ಸ್ವಾಮಿ ದೀಪಸ್ತಂಭ, ಬೆಳ್ಳಿ ವೀರಗಲ್ಲುಗಳು, ಉಳಿಸಲಮ್ಮ ದೇವಾಲಯದ ಬಳಿಯ ಮಾಸ್ತಿಕಲ್ಲುಗಳು, ವಿಜಯನಗರ ಕಾಲದ ವೀರಗಲ್ಲುಗಳು ಮತ್ತು ಸ್ಮಶಾನದ ವೀರಗಲ್ಲುಗಳು ಭಕ್ತರ ಗಮನ ಸೆಳೆಯಲಿವೆ. ಯುಗಾದಿ ಹಬ್ಬದಂದು ನಾಯಕ ಜನಾಂಗದವರು ಪೂಜೆ ಸಲ್ಲಿಸುವ ಪರಂಪರೆ ಈ ಬಾರಿ ಕೂಡ ಜಾರಿಯಲ್ಲಿರಲಿದೆ. ಪ್ರಮುಖ ದೇವಾಲಯಗಳು ಮತ್ತು ಉತ್ಸವದ ವಿಶೇಷತೆಗಳು. ಅಹೋಬಲ ನರಸಿಂಹಸ್ವಾಮಿ ಗುಡಿ, ಉತ್ತರಾಭಿಮುಖದ ಕೆಂಚಲಿಂಗೇಶ್ವರ ದೇವಾಲಯ, ಪಶ್ಚಿಮ ಮುಖದ ವೀರಮಳೇಶ್ವರ ದೇವಸ್ಥಾನ, ವಿಶಾಲ ವೀರಭದ್ರಸ್ವಾಮಿ ದೇವಾಲಯ ಇವೆಲ್ಲವೂ ಈ ಬಾರಿ ಭಕ್ತರನ್ನ ಆಕರ್ಷಿಸಲಿವೆ.
ದ್ವಾರ ಮಂಟಪ, 20 ಅಡಿ ಎತ್ತರದ ದೀಪಸ್ತಂಭ, ಆಂಜನೇಯ ಹಾಗೂ ವೆಂಕಟೇಶ್ವರ ದೇವಾಲಯಗಳು ಸೇರಿದಂತೆ ಊರಲ್ಲಿ 35ಕ್ಕೂ ಹೆಚ್ಚು ದೇವಸ್ಥಾನಗಳಿವೆ. ಆಕರ್ಷಕ ಜಾತ್ರಾ ಕಾರ್ಯಕ್ರಮಗಳು. ಬೆಂಗಳೂರು ಕರಗದ ದಿನದಂದು ಇಲ್ಲಿಯ ವೀರಭದ್ರ ದೇವರ ಅಗ್ನಿಕುಂಡದ ಕೊಂಡು ಉತ್ಸವ ನಡೆಯಲಿದೆ. ಹೂವಿನ ತೇರು ಎರಡನೆಯ ದಿನ ಮತ್ತು ಮೂರನೆಯ ದಿನ ರಥೋತ್ಸವ ಉತ್ಸವ ನಡೆಯುವ ನಿರೀಕ್ಷೆ ಇದೆ. ಮೇ ತಿಂಗಳಲ್ಲಿ ಜಾನುವಾರು ಜಾತ್ರೆ ಮತ್ತು ಏಪ್ರಿಲ್ ಮೇ ಸಮಯದಲ್ಲಿ ಮಾರಮ್ಮನ ಓಕಳಿಯುಳ್ಳ ಜಾತ್ರೆ ನಡೆಯಲಿದೆ. ಈ ಕುರಿತು ಸ್ಥಳೀಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಮಾರುತೇಶ್ ಅವರು ಈ ಬಾರಿಯ ಜಾತ್ರೆಯು ಭಕ್ತರ ನಿರೀಕ್ಷೆಗೆ ತಕ್ಕಂತೆ ವೈಭವದಿಂದ ಕೂಡಿರಲಿದೆ ಎಂಬ ಮಾಹಿತಿ ನೀಡಿದ್ದಾರೆ. ವರದಿ Veeresh C Sobarad, Kanaka TV. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. 9380661853.